ನಮಸ್ತೆ ನನ್ನ ಹೆಸರು ಹೆಸರು ಸುನೀಲ್ ಅಂತ ನಮಸ್ಕಾರ ನನ್ನ ಸುಮಿತ್ರಾ ಅಂತ ನನ್ನ ಹೆಸರು ವಾಸುದೇವ ಅಂತ ನಮಸ್ಕಾರ ನನ್ನ ಹೆಸರು ನಾಗೇಶ್ ಅಂತ ಕಾವ್ಯ ಅಂತ ಮನೆಯಲ್ಲಿ ಬಹಳ ಸಮಸ್ಯೆ ಇತ್ತು ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ತುಂಬಾ ತೊಂದರೆ ಆಗ್ತಾ ಇತ್ತು ದಿನ ಜಗಳ ಕಿರಿಕಿರಿ ಮಕ್ಳು ಹೇಳಿದ ಮಾತೇ ಕೇಳ್ತಾ ಇರ್ಲಿಲ್ಲ ಮನುಷ್ಯ ತುಂಬಾ ಬೇಜಾರಾಗ್ತಾ ಇತ್ತು ನಾನು ತುಂಬಾ ವ್ಯವಹಾರ ವ್ಯಾಪಾರ ಎಲ್ಲಾ ಮಾಡಿದ್ದೀನಿ ಟ್ರಾವೆಲ್ಸ್ ಮಾಡಿದೆ ಫೈನಾನ್ಸಲ್ಲಿ ದುಡ್ಡು ಬಿಟ್ಟೆ ರಿಯಲ್ ಎಸ್ಟೇಟ್ ಮಾಡಿದೆ ಬಟ್ ಏನೇ ಮಾಡಿದ್ರು ಎಲ್ಲ ಲಾಸು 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 ಅದ್ರ ಜೊತೆಗೆ ನಲವತ್ತೆಂಟು ಲಕ್ಷ ಸಾಲ ನನ್ನ ತಲೆ ಮೇಲೆ ಬಿತ್ತು ನಮ್ಮ ಮಗಳಿಗೆ ಹುಡುಗನ ನೋಡಿ ನೋಡಿ ತುಂಬ ನಮಗೆ ಬೇಜಾರಾಗ್ಬಿಟ್ಟಿತ್ತು ಹುಡುಗ ಬರೋರು ನೋಡೋರು ಯಾವ ಹುಡುಗನೂ ಸೆಟ್ ಆಗ್ತಾ ಇರಲಿಲ್ಲ ನಮಗೆ ನಾವು ಇದೇ ಕೊರಗಲ್ಲೇ ಎಷ್ಟು ಹುಡುಗ ಬಂದ್ರೂ ನಮಗೆ ಹುಡುಗಿ ನನ್ನ ಮಗಳು ಓದಿದ್ದಾಳೆ ವಿದ್ಯಾವಂತೆ ಫ್ರೆಂಡ್ಶಿಪ್ ಆಯ್ತು ನಮ್ಮಿಬ್ರು ಅನ್ಸ್ತು ಮೋಸ ಮಾಡ್ತಿದ್ದೇನೆ ಅಂತ ಕೆಲಸ ಇಲ್ಲ ಇವನು ಇಲ್ಲ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ ಮೈಂಡ್ ಫುಲ್ ಬ್ಲಾಂಕ್ ಆಗೋಯ್ತು ಸೋಷಿಯಲ್ ಮೀಡಿಯಾದಲ್ಲಿ ಒಂದ್ಸರಿ ಗುರುಜಿ ಬಗ್ಗೆ ನೋಡ್ದೆ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಕಾಲ್ ಮಾಡಿ ವಿಚಾರಿಸ್ದೆ ಕೈ ರೇಖೆ ಫೋಟೋ ತಗೊಂಬನ್ನಿ ಅಂತ ಹೇಳಿದ್ರು ಓದ್ವಿ ಇಬ್ರಿಗೂ ಅವರು ಪರಿಹಾರ ಹೇಳಿದ್ರು ಅದನ್ನ ಮಾಡಿದ್ವಿ ನಿಧಾನವಾಗಿ ಪರಿಹಾರ ಸಿಗ್ತಾ ಬಂತು ನನಗೆ ಕೂಡು ಬಂತು ಸರಿ ಮದ್ವೆನೂ ಆಯ್ತು ಆಯ್ತು ಆಮೇಲೆ ಗುರುಗಳು ಹೇಳಿರೋ ಒಂದು ವಿಚಾರದ ಮೇಲೆ ನಂಬಿಕೆ ಬಂತು ನನಗೆ ಅವರಿಗೆ ಧನ್ಯವಾದ ಹೇಳ್ತೀವಿ ಮತ್ತೆ ನಮ್ಮ ತರ ಸಮಸ್ಯೆ ನಿಮ್ಗೂ ಇದ್ರೆ ನೀವು ಹೋಗಿ ಅವ್ರ ಒಂದ್ಸರಿ ಭೇಟಿ ಮಾಡಿ ನಿಮ್ಮ ಜೀವನದ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ